ಕೆಲಸ ಟೋಟ್ಲಾಗಿ ನಿಲ್ಲಿಸ್ಬಿಟ್ಟು ಮೂರು ತಿಂಗಳಾಗಿದೆ.
ಇದೆಲ್ಲ ಬೇಜವಾಬ್ದಾರಿತನದಿಂದ ಗುತ್ತಿಗೆದಾರರು ವ್ಯವಹಾರ ಮಾಡ್ತಿದ್ದಾರೆ.
ಅದನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀರಿ.
ಸಿಕ್ಕಾಪಟ್ಟೆ ಡಸ್ಟ್ ಇದೆ. ನಾವು ಸುಮ್ಮನೆ ಇದು ಇವತ್ತು ಯಾಕೆ ಅಂತ ನಾವು ಸುಮ್ಮನೆ ಇದೇನು ಮಾಡಿಲ್ಲ, ಆಚೆ ಎತ್ತಿಕ್ಕಿಲ್ಲ.
ಧೂಳು ಧೂಳು ಧೂಳು, ಹೆವಿ ಧೂಳು.
ನೆಗಡಿ, ಕೆಮ್ಮು ಜಾಸ್ತಿ ಆಗ್ಬಿಟ್ಟಿದೆ.
లేకపోతే ఊళ్ళకంతా దుమ్ము వచ్చి జనాలు చాలా కాయలు పడిసము ఏమో దానికి బాధ అయిపోయింది సార్.
ಸರ್, ಈ ರೋಡ್ ಕೆಲಸ ಸ್ಟಾರ್ಟ್ ಮಾಡಿದಾಗಿಂದ ನಾವು ತಿನ್ನೋದು ಊಟನೇ ನೀರಾಗ ಮ ಕುಡಿಯೋದು ಮೊನ್ನೆ ಹಂಗಾಗೋಗಿದೆ ಸರ್. ಮನೆಯಲ್ಲೆಲ್ಲ ಕೂಡ ಅಷ್ಟೇ ಸರ್. ಏನು.
moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು MULBAGILU ತಾಲೂಕು ಎನ್. ವಡ್ಡಹಳ್ಳಿ ಗ್ರಾಮದ ಬಳಿ ನಡೆಯುತ್ತಿರುವ ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವುದರಿಂದ ವಡ್ಡಹಳ್ಳಿ, ಪದ್ಮಘಟ್ಟ, ಚಿಕ್ಕ ಪದ್ಮಘಟ್ಟ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದರು. ಸರ್ವಿಸ್ ರಸ್ತೆ, ಪಾದಚಾರಿ ರಸ್ತೆ, ಚರಂಡಿ ವ್ಯವಸ್ಥೆ ಇಲ್ಲದೆ ಹೆಚ್ಚು ವಾಹನಗಳು ಸಂಚರಿಸುವುದರ ಪರಿಣಾಮ ಮಣ್ಣಿನ ಧೂಳು ಎದ್ದು ರಸ್ತೆ ಬದಿಯಲ್ಲಿರುವ ನಿವಾಸಿಗಳಿಗೆ ಗಂಟಲು ಸಂಬಂಧಿತ ಕಾಯಿಲೆ ಹಾಗೂ ಶಾಲಾ ಕಾಲೇಜು ಮಕ್ಕಳು ಶೀತ, ನೆಗಡಿ, ಜ್ವರದಿಂದ ಅನಾರೋಗ್ಯವಾಗುತ್ತಿರುವುದರಿಂದ ಗುತ್ತಿಗೆದಾರರನ್ನ ಸ್ಥಳಕ್ಕೆ ಕರೆಯಿಸಿ ಸಮಸ್ಯೆ ತೋರಿಸಲಾಯಿತು. ಸದರಿ ಗುತ್ತಿಗೆದಾರರು ಮಂಗಳವಾರದೊಳಗೆ ಸರ್ವಿಸ್ ರಸ್ತೆ ಕಾಮಗಾರಿ ಮಾಡುವುದಾಗಿ ತಿಳಿಸಿ ಬ್ರಿಡ್ಜ್ ಅನ್ನು ಅತಿ ಶೀಘ್ರವಾಗಿ ಮುಗಿಸುವುದಾಗಿ ನಂಗಲಿ ಪೊಲೀಸ್ ಆರಕ್ಷಕ ಉಪನಿರೀಕ್ಷಕರು ಅರ್ಜುನ್ ಸರ್ ಅವರ ಸಮಕ್ಷಮದಲ್ಲಿ ಗುತ್ತಿಗೆದಾರರು ಮಾತು ನೀಡಿದ ನಂತರ ಪ್ರತಿಭಟನೆ ಹಿಂಪಡೆದು ಮನವಿ ಪತ್ರ ನೀಡಿ ನಿಗದಿತ ಸಮಯದಲ್ಲಿ ಕಾಮಗಾರಿ ಪೂರ್ಣಗೊಳ್ಳದಿದ್ದಲ್ಲಿ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟಿಸುವುದಾಗಿ ಗ್ರಾಮಸ್ಥರು, ಸಾರ್ವಜನಿಕರು ಎಚ್ಚರಿಕೆ ನೀಡಿರುತ್ತಾರೆ. ವಡ್ಡಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ವೆಂಕಟೇಶಪ್ಪ, ನಂಗಲಿ ಕಿಶೋರ್, ಪದ್ಮಘಟ್ಟ ಗ್ರಾಮ ಪಂಚಾಯತಿ ಸದಸ್ಯರು ಧರ್ಮ, ಎಂಜಿ ಗೋಪಾಲ್, ಚಂದ್ರ ಗೌಡ, ಲಕ್ಷ್ಮೀನಾರಾಯಣ, ಹೋಟೆಲ್ ಬಾಬು, ಚಂದ್ರಣ್ಣ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
డిసెంబర్ లాస్ట్ వాళ్ళు చెప్తా ఉంటే
ఏడైతుంది? ఏమైంది ఇప్పుడు వర్క్? ఏమైంది? ఒక సంవత్సరం నుంచి ఏమైంది వర్క్? ఇప్పుడు వర్క్ ఎందుకు నిలబెట్టారు మీరు?
ప్రింట్ ఇది
ಚಂದ್ರ ಚಂದ್ರ
వర్క్ ఎందుకు నిలబెట్టారు మీరు?
ಚಂದ್ರ
మీకు లీగల్ ప్రాబ్లం ఏం ఏం లీగల్ ప్రాబ్లమ్స్ ఏమి?
నా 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 ఒక నిమిషం చెప్పండి.
అది
ಏಯ್ ಸಬ್ಜೆಕ್ಟ್ ಒಂದು చెప్పు ఉండడబ్బా.
లీగల్ అన్నా చేసుకొని సార్ ಒಂದೇ ಒಂದು నిమిష అಣ್ಣ. నా మేము నా ఇప్పుడు ఇక్కడ పబ్లిక్ నుండి ఏమైనా మీకు తొందర వస్తా ఉందా? ఎవరైనా తొందర చేస్తున్నారా?
డిమాండ్ చేస్తున్నారా? దుడ్లు కాసులు ఇమ్మన్నా
కాదు, డిమాండ్ ఎవరైనా డిమాండ్ చేస్తున్నారా? లేకపోతే ఏమైనా తొందర చేస్తున్నారా? మళ్ళీ మీ పక్కన అన్ని ప్రాబ్లం పెట్టుకునేసి మళ్ళీ పిల్లల పైన, ఫ్యామిలీస్ పైన, అక్కడ ఉండే పబ్లిక్కి మీరు తొందర చేస్తున్నారు కదా, మీకు ఏమైనా సరిపోతుంది ఇది? ఎంతమందికి ఇప్పుడు మీరు ఇక్కడే నారాయణలో ఉంది కదా, ఫ్రీ హెల్త్ చెకప్ క్యాంప్ పెట్టండి, ఎంతమందికి థ్రోట్ ఇన్ఫెక్షన్ అయిందని మీకే తెలుస్తుంది.
ಸರ್, ಏನಾಗಿದೆ ಸಮಸ್ಯೆ ಅಂದರೆ, ಒಂದು ವರ್ಷ ಮೊದಲೇ ಮುಗಿಬೇಕಾಯ್ತು ಕೆಲಸ, ಮುಗಿಸಿಲ್ಲ ಇವರು. ಮತ್ತೆ ಎಕ್ಸ್ಟೆನ್ಷನ್ ಮಾಡಿಕೊಂಡ್ರು. ತಮ್ಮಲ್ಲಿ ಬಂದ್ವಿ ನಾವು, ಲಾಸ್ಟ್ ಟೈಮ್ ಬಂದ್ವಿ, ಒಂದು ಮೂರು ತಿಂಗಳಲ್ಲಿ ನಡೆಸಿ ಇದು ಮಾಡಿಕೊಡ್ತೀವಿ, ಕಂಪ್ಲೀಟ್ ಮಾಡ್ತೀವಿ ಅಂತ ನಿಮ್ಮ ಮುಂದೆನೇ ಸ್ಟೇಷನಲ್ಲಿ ಆಯಿತು. ಆದಮೇಲೆ ಮತ್ತೆ ಆರು ತಿಂಗಳಾದ್ರೂ ಆಗಿಲ್ಲ. ಮತ್ತು ನಾವೆಲ್ಲ ಕೇಳಿದ್ವಿ, ಏನಪ್ಪ ಈ ಥರ ಏನು ಅಂತ ಕೇಳಿದ್ವಿ. ಮುಗಿಸ್ಬಿಡ್ತೀವಿ ಸರ್, ಜನವರಿಗೆಲ್ಲ ಬ್ರಿಡ್ಜ್ ಕೊಟ್ಬಿಡ್ತೀವಿ ನಿಮಗೆ, ಬ್ರಿಡ್ಜುನು ರೋಡು ಕೊಡ್ತೀವಿ ಅಂತ ಹೇಳಿದ್ರು. ಸರ್ ಆಯಿತು ಅಂತ. ಇವಾಗ ಕೆಲಸನೇ ನಿಲ್ಲಿಸ್ಬಿಟ್ಟು ಮೂರು ತಿಂಗಳಾಗಿದೆ. ಕೆಲಸ ಟೋಟ್ಲಾಗಿ ನಿಲ್ಲಿಸ್ಬಿಟ್ಟು ಮೂರು ತಿಂಗಳಾಗಿದೆ. ಆ ಕಡೆ ಧೂಳು, ಡಸ್ಟ್ ಇನ್ಸ್ಪೆಕ್ಷನ್ನು, ಮಕ್ಕಳಿಗೆ ಇನ್ನೊಂದು, ರಾತ್ರಿ ಹೊತ್ತು ಲೈಟ್ಗಳಿಲ್ಲ, ಹೆಣ್ಮಕ್ಳು ಓಡಾಡೋಂಗಿಲ್ಲ. ಎಂಪ್ಲಾಯೀಸ್ ಇಲ್ಲಿ ಕೆಲಸ ಮಾಡೋರೆಲ್ಲ ಎಂಟು ಒಂಬತ್ತು ಗಂಟೆವರೆಗೆ ಅಂಗಡಿಗಳು ತೆರೀತಾಯಿದ್ರು, ಆರು ಗಂಟೆಗೆ ಹೊರಟ್ಬಿಡ್ತಾರೆ. ಟೀ ಕಾ ಟೀ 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 ಅಂಗಡಿಯವರು, ಬೋಂಡ ಮಾಡ್ಕೊ ಮಾರ್ತಾ ಇರೋರು, ಗಾಡಿಗಳು ನಿಲ್ಸ್ಕೊಂಡು ಏನೋ ಜೀವನ ನಡೆಸ್ತಾಯಿದ್ರು. ಅವ್ರ ಜೀವನ ಎಲ್ಲ ಹಾಳಾಗೋಗಿದೆ. ಇಲ್ಲಿ ಒಂದು ಇಪ್ಪತ್ತು ಜನ ಅವ್ರದ್ದೆಲ್ಲ ಟೀ ಮಾರೋರ್ದೆಲ್ಲ ಟಮಾಟ ಗಾಡಿಗಳು ಬರ್ತವೆ. ಅವ್ರು ರಾತ್ರಿ ಹೊತ್ತು ರೈತರು ಬರ್ತಾರೆ, ಲೇಬರ್ ಬರ್ತಾರೆ, ಊಟ ಸಿಕ್ಕಲ್ಲ. ಯಾಕಂದ್ರೆ ಆರು ಗಂಟೆಗೆ ಮುಚ್ಚಿಬಿಡ್ತಾರೆ, ಹನ್ನೊಂದು ಗಂಟೆವರೆಗೂ ಊಟ ಮಾಡ್ತಾರೆ. ಲೇಬರ್ ಎಲ್ಲ ಎಲ್ಲಿ ತಿನ್ನೋದು ಊಟ? ಆ ಥರ ತುಂಬ ತೊಂದರೆಗಳ ಹೇಳ್ಬೇಕಾದ್ರೆ ಲೀಸ್ಟ್ ತುಂಬ ದೊಡ್ಡದಿದೆ, ಅಷ್ಟು ತೊಂದರೆ ಆಗಿದೆ. ಕೆಲಸ ನಿಲ್ಸ್ಬಿಟ್ಟು ಮೂರು ತಿಂಗಳಾಗಿದೆ. ದಯವಿಟ್ಟು ನಿಮ್ಮ ಮೂಲಕ ಈ ಕಾಂಟ್ರಾಕ್ಟರ್ಗಳನ್ನು, ಈ ಹೈವೇ ಅವ್ರನ್ನ ತಾವು ನಮಗೆ ಸೋಮವಾರ ಕರೆಸ್ಬಿಟ್ಟು ಅವ್ರ ಮುಖಾಂತರ, ಯಾಕಂದರೆ ಇವರು ಎಂಪ್ಲಾಯೀಸ್ ಬಂದಿರೋದು ಲಾಸ್ಟ್ ಟೈಮ್ ಇವ್ರನ್ನ ಕರ್ಕೊ ಇವ್ರ ಮುಂದೆನೇ ಮಾತಾಡೋದು ಏನು ಪ್ರಯೋಜನಕ್ಕೆ ಬಂದಿಲ್ಲ. ಅದರಿಂದ ದಯವಿಟ್ಟು ನೀವು ಸೋಮವಾರ ಕರೆಸಿ ನಮಗೆ ಇದನ್ನು ಕ್ಲಿಯರ್ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ವಿ. ಇಲ್ಲಾಂದರೆ ಮುಂದಿನ ಹೋರಾಟ ಹೆಂಗೆ ಮಾಡ್ತೀವಿ ಅಂದರೆ, ನಾವು ಜೈಲಿಗೆ ಹೋದರೂ ಪರವಾಗಿಲ್ಲ ನಾವು. ಯಾಕಂದರೆ ತಂಬಳ್ಳಿ ಎಲ್ಲ ಇದೆ ಸರ್, ಎರಡು ತಿಂಗಳಾಯ್ತು ಕೆಲಸ ಮುಗೀತಾ ಇದೆ. ಬ್ರಿಡ್ಜ್ ಅಷ್ಟು ಮಾತ್ರ ಬ್ರಿಡ್ಜ್ ಇಲ್ಲಿ ಹಾಕೋಕ್ಕೆ ಇವರು ಎಷ್ಟು ಕೆಲಸ ಇದು ಮಾಡಿದ್ದಾರೆ. ಇವಾಗ ಐದು ಕೋಟಿ ಎಕ್ಸ್ಟ್ರಾ ಬೇರೆ ಪಬ್ಲಿಕ್ ದುಡ್ಡು, ಐದು ಕೋಟಿ ಮತ್ತೆ ಎಕ್ಸ್ಟ್ರಾ ಮಾಡ್ಕೊಂಡಿದ್ದಾರೆ ಇವಾಗ ಪಬ್ಲಿಕ್ ದುಡ್ಡು. ಸರಿ ಮಾಡ್ಕೊಂಡು ಹೋಗಲಿ, ಪಬ್ಲಿಕ್ ಕೆಲಸ ಆದರೂ ಮಾಡಿದಾರಾ? ಇಲ್ಲ. ಈ ಥರ ತುಂಬ ತೊಂದರೆ ಆಗಿದೆ. ನಿಮ್ಮ ಮೇಲೆ ಭರವಸೆ ಇಟ್ಟು ನಾವು ಏನಪ್ಪ వచ్చేసి ಧರಣಿ ಹಿಂಪಡಿತಾ ಇದ್ವಿ ನಾವು.
ಧರಣಿ ಹಿಂಪಡಿತಾ ಇದ್ದೀವಿ. ಇಲ್ಲ ಅಂದಿದ್ರೆ ಇದು
ಇಲ್ಲಾಂದರೆ ನಾವು ಇದು ಮಾಡ್ತಾ ಇದ್ದೀವಿ ಸರ್. ಅಂದ ರಾಣಪ್ಪ.
ನಮ್ಮ KOLAR ಜಿಲ್ಲೆಯಲ್ಲಿ ಅತಿ ದೊಡ್ಡ ಮಾರ್ಕೆಟ್ ಆಗಿರುವಂಥ ನಮ್ಮ KOLAR ಮಾರ್ಕೆಟ್ ಆದ ನಂತರ ನಮ್ಮ ವಡ್ಡಹಳ್ಳಿ ಮಾರ್ಕೆಟು ಇಲ್ಲಿ ಅತಿ ದೊಡ್ಡ ಮಾರ್ಕೆಟು. ಇಲ್ಲಿ ಪ್ರತಿದಿನ ಸಾವಿರಾರು ಜನ ರೈತರು ಮತ್ತು ಸಾವಿರಾರು ವಾಹನಗಳು ಈ ಊರು ರಸ್ತೆಯಲ್ಲಿ ಸಂಚಾರ ಮಾಡ್ತಾ ಇರತ್ತೆ. ಇದು ಬಂದ್ಬಿಟ್ಟು ನಮ್ಮ ರಾಜ್ಯದ ಗಡಿ ಭಾಗ ಆಗಿರೋದ್ರಿಂದ ಇಲ್ಲಿ ಮುಳಬಾಗಿಲಿನಿಂದ ಹಿಡಿದು ನಂಗ್ಲಿವರೆಗೂ ಸಹ ಈ ಒಂದು ಏನು ರಸ್ತೆ ಕಾಮಗಾರಿ, ಹೆದ್ದಾರಿ ಕಾಮಗಾರಿ ಎತ್ಕೊಂಡಿದ್ದಾರೆ. ಎಲ್ಲ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಯಾವುದೇ ರೀತಿಯಂಥ ಒಂದು ಸೌಕರ್ಯಗಳು ಏನು ಸರ್ವಿಸ್ ರಸ್ತೆ ಮೊದಲು ಪ ಕಂಪ್ಲೀಟ್ ಮಾಡಿ ಮತ್ತೆ ಕೆಲಸ ಪ್ರಾರಂಭ ಮಾಡಬೇಕಾಗಿತ್ತು. ಆದರೆ ಈ ಗುತ್ತಿಗೆದಾರರು ಹೊರ ರಾಜ್ಯಗಳಿಂದ ಬಂದ್ಬಿಟ್ಟು ಇಲ್ಲಿ ಸರ್ವಿಸ್ ರಸ್ತೆ ಮಾಡಿಲ್ಲ, ಮತ್ತು ಲೈಟ್ಗಳು ಬೀದಿ ಮತ್ತು ಚರಂಡಿ ರಸ್ತೆ, ಫುಟ್ಪಾತ್ ಏನೂ ಅಳವಡಿಸ್ದೇನೆ ಅವ್ರು ಕಾಮಗಾರಿ ಮಾಡಿದ್ದಾರೆ. ಈ ಒಂದು ಸರ್ವಿಸ್ ರಸ್ತೆಯಲ್ಲಿ ನೀವು ನೋಡ್ಬೋದು, ಇಲ್ಲೇ ಹತ್ತಿರದಲ್ಲೇ ಒಂದು ಕಾಲೇಜ್ ಇದೆ, ಅಂಗನವಾಡಿ ಇದೆ, ಸ್ಕೂಲುಗಳೆಲ್ಲನೂ ಇದೆ. ಮತ್ತು ಸಾರ್ವಜನಿಕರಿಗೆ ಎಲ್ಲರೂ ಸಹ ಈ ಒಂದು ಡಸ್ಟ್ ಅಲರ್ಜಿ ಆಗುವ ಮುಖಾಂತರ ಅವ್ರಿಗೆ ಅನಾರೋಗ್ಯ ಹೋಗಿ ಆಗ್ತಿದ್ದಾರೆ. ಇದನ್ನೇ ನಾವು ಗುತ್ತಿಗೆದಾರರ ಗಮನಕ್ಕೆ ತಂದ್ರೇನು ಸಹ ಅವ್ರು ಯಾವುದೇ ರೀತಿಯಾಗಿ ಅವರು ಕ್ರಮ ತೆಗೆದುಕೊಂಡಿಲ್ಲ. ಇವತ್ತಿನ ದಿನ ಚಿಕ್ಕ ಪದಂಘಟ್ಟ, ಪದಂಘಟ್ಟ ಮತ್ತು ಎನ್ವಡ್ಡಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ಹೆದ್ದಾರಿ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಸಿದ್ಧವಾಗಿದ್ವಿ. ಆದರೂ ಸಹ ನಮ್ಮ ಇಲ್ಲಿ ಪೊಲೀಸ್ ಆರಕ್ಷಕ ಉಪನಿರೀಕ್ಷಕರಾದಂಥ ಅರ್ಜುನ್ ಸರ್ ಅವರು ನಿಮ್ಮ ಸಮಸ್ಯೆಯನ್ನು ಪರಿಷ್ಕಾರ ಮಾಡೋಕ್ಕೆ ಅವ್ರನ್ನೇ ಕರೆಸ್ತೀನಿ ಸ್ಪಾಟ್ಗೆ ಕರೆಸಿ ಅವ್ರಿಗೊಂದು ಕಾಲಾವಕಾಶ ಕೊಡಿ, ಅದರೊಳಗಡೆ ಅವ್ರು ಕಂಪ್ಲೀಟ್ ಮಾಡಿಲ್ಲ ಅಂತ ಹೇಳಿದ್ರೆ ಮತ್ತೆ ಮುಂದಿನ ಕ್ರಮ ತೆಗೆದುಕೊಳ್ಳೋಕ್ಕೆ ನಾನು ನಿಮ್ಮ ಜೊತೆ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಬೇಡಿಕೆಗಳಿಷ್ಟೇ, ಮೊದಲು ಅವರು ಸರ್ವಿಸ್ ರಸ್ತೆಗಳನ್ನ ಮಾಡಿ ಧೂಳು ಮುಕ್ತ ವಡ್ಡಹಳ್ಳಿನ ಮಾಡಿಕೊಡ್ಬೇಕು, ಟಾರ್ ಫಸ್ಟು ಸರ್ವಿಸ್ ರೋಡ್ ಹಾಕ್ಕೊಡ್ಬೇಕು. ಅದೇ ರೀತಿ ಮತ್ತೆ ಆ ಕಡೆಯಿಂದ ಈ ಕಡೆಗೆ ಇದು ಎರಡು ಊರು ಇದ್ದಂಗಿದೆ, ಸೆಂಟ್ರಲ್ ಎರಡು, ಈ ಕಡೆ ಅರ್ಧ ಊರು ಆ ಕಡೆ ಅರ್ಧ ಊರು ಇದ್ದ ಇರೋದ್ರಿಂದ ಈ ಕಡೆಗೆ ಹೆಣ್ಮಕ್ಳು ಇಲ್ಲ ಅಂತ ಹೇಳಿದ್ರೆ ಮಹಿಳೆಯರು, ಶಾಲಾ ಮಕ್ಕಳು ಇವರೆಲ್ಲಾನು ಈ ಕಡೆಗೆ ಶಿಫ್ಟ್ ಆಗ್ಬೇಕಂತ ಹೇಳಿದ್ರೆ ಒಂದು ಕಿಲೋಮೀಟರ್ ಸುತ್ತಾಕೊಂಡ್ಬರ್ಬೇಕಾಗತ್ತೆ. ಮತ್ತು ಅಲ್ಲಿ ಯೂ ಟರ್ನ್ ಹತ್ರನೂ ಸಹ ಯಾವುದೇ ರೀತಿಯಾದಂಥ ಸಿಗ್ನಲ್ಗಳಿರಲಿಲ್ಲ. ಇತ್ತೀಚೆಗೆ ಒಂದು ವಾರದ ಹಿಂದೆಯೇ ಒಂದು ಆಕ್ಸಿಡೆಂಟ್ ಆಗಿ ಒಬ್ಬ ವೃದ್ಧರು ಅಲ್ಲೇ ಸ್ಥಳದಲ್ಲೇ ಸ್ಪಾಟ್ ಆದರು. ಇದೆಲ್ಲ ಬೇಜವಾಬ್ದಾರಿತನದಿಂದ ಗುತ್ತಿಗೆದಾರರು ವ್ಯವಹಾರ ಮಾಡ್ತಿದ್ದಾರೆ. ಆದ್ರಿಂದ ದಯವಿಟ್ಟು ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಮತ್ತೆ ಗುತ್ತಿಗೆದಾರರು ಕ್ರಮ ತೆಗೆದುಕೊಂಡು ನಮಗೆ ಸರ್ವಿಸ್ ರಸ್ತೆ ಅಳವಡಿಸ್ಕೊಡ್ಬೇಕು. ವಿತಿನ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಒಳಗಡೆ ಈ ಬ್ರಿಡ್ಜನ್ನು ಅಳವಡಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಗ್ರಾಮಸ್ಥರ ಪರವಾಗಿ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಅವ್ರಿಗೆ ಆಗ್ರಹ ಮಾಡ್ತಾ ಇದ್ದೀವಿ.
ಇಲ್ಲ ಅಂದ್ರೆ ಇಲ್ಲಾಂದ್ರೆ ಮುಂದಿನ ಹೋರಾಟ ಉಗ್ರವಾಗಿರುತ್ತೆ.
ಇದು ಇದೇನಾದರೂ ಅವರು ಅವ್ರು ತೆಗೆದುಕೊಂಡಿರೋ ಕಾಲಾವಕಾಶದ ಒಳಗಡೆ ಕಂಪ್ಲೀಟ್ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಹೆದ್ದಾರಿ ಬಂದ್ ಮಾಡೋ ಮುಖಾಂತರ ನಾವು ನಮ್ಮ ಕಾಮ ನಮ್ಮ ಬೇಡಿಕೆ ಏನಿದೆಯೋ ಇದೇನು ಎಲ್ಲನೂ ಈಡೇರಿಸುವಷ್ಟವರೆಗೂ ನಾವು ಹೆದ್ದಾರಿಯನ್ನು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಮ ಮುಖಾಂತರ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ತಿಳಿಸ್ತಾ ಇದ್ರಿ.
ಏನೇನು ತೊಂದರೆ ಆಗ್ತಿದೆ ಇಲ್ಲಿ?
ಡಸ್ಟ್ ಆ್ಯಂಡ್ ಅಲರ್ಜಿ, ಮಕ್ಕಳಿದ್ದಾರೆ, ಬಿಸ್ನೆಸ್ ಇಲ್ಲ, ಅದನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀರಿ.
ಹಾ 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 ಹಾ
ಔಷಧಿ ಏನೂ ಇಲ್ಲ, ಅನುಕೂಲ ಆಗ್ತಾ ಇಲ್ಲ.
ಡೈಲಿ ಡಸ್ಟ್ ಏನು ಡಸ್ಟ್ ಇದಕ್ಕೆ ಕಂಟ್ರೋಲಕ್ಕೆ ಏನು ಮಾಡ್ತೀರಾ ಅವರು? ಎಷ್ಟು ವರ್ಷ ಆಯ್ತು ಅವರು?
ಏನು ಮಾಡ್ತಾ ಇಲ್ಲ. ಒಂದು ವರ್ಷ ಮೇಲೆ ಒಂದು ತಿಂಗಳಾಗಿದೆ ಸರ್.
ಹಾ
ಅಣ್ಣ, ಇಲ್ಲಿ ಸರ್ವಿಸ್ ರೋಡ್ ಇಲ್ಲೇ ಮೇಯ್ನು. ಸರ್ವಿಸ್ ರೋಡಿಗೆ ತುಂಬ ಡಸ್ಟ್ ಹಾಕಿದೆ, ಸಿಕ್ಕಾಪಟ್ಟೆ ಡಸ್ಟ್ ಬರ್ತಾ ಇದೆ. ಅದರಿಂದ ತುಂಬ ವ್ಯಾಪಾರ ಎಲ್ಲ ಫುಲ್ ಡಲ್ ಆಗಿದೆ. ಪಕ್ಕದಲ್ಲಿ ಹಾಸ್ಪಿಟ್ಲ್ ಇರ್ತಿದೆ, ಅದು ಬರೋಕ್ಕೂ ಪೇಷಂಟ್ಗಳೆಲ್ಲ ತುಂಬ ಸ್ವಲ್ಪ ಪರದಾಡ್ತಾ ಇದ್ದಾರೆ. ತುಂಬ ತೊಂದರೆ ಇದೆ ಅವ್ರಿಗೆ ಬರೋಕ್ಕೆ.
ಅಲ್ಲ, ಇದ್ರ ಮೇಲೆಲ್ಲ ಗೊತ್ತಿದೆಯಾ ನಿಮಗೆ?
ಸಿಕ್ಕಾಪಟ್ಟೆ ಡಸ್ಟ್ ಇದೆ. ನಾವು ಸುಮ್ಮನೆ ಇದು ಇವತ್ತು ಯಾಕೆ ಅಂತ ನಾವು ಸುಮ್ಮನೆ ಇದೇನು ಮಾಡಿಲ್ಲ, ಆಚೆ ಎತ್ತಿಕ್ಕಿಲ್ಲ. ಸಿಕ್ಕಾಪಟ್ಟೆ ಡಸ್ಟ್ ಡಸ್ಟ್ ಬರ್ತಾ ಇದೆ, ಅದರಿಂದ ತುಂಬ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಡ್ಬೇಕು ರೋಡೆಲ್ಲ.
ನಿಮ್ಮ ಹೆಸರು?
ಮುರಳಿ ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ಇದೆ?
ನಮ್ದು ಐದು ವರ್ಷದಿಂದ ಅಂಗಡಿ ಇದೆ. ತೊಂದರೆ ಆಗ್ತಾ ಇದೆ, ಬಿಸ್ನೆಸ್ ಎಲ್ಲ ಏನೂ ಆಗ್ತಾ ಇಲ್ಲ, ಮಾಮೂಲಿ ಎಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ರೈತರೆಲ್ಲ ಗಾಡಿ ನಿಲ್ಸೋಕ್ಕಾಗಲ್ಲ, ತುಂಬ ತೊಂದರೆ ಇದೆ ಇಲ್ಲಿ.
ಮೆಡಿಕಲ್ ಎಷ್ಟು ವರ್ಷ ಆಯ್ತು ಸರ್ ನಿಮಗೆ?
ಎರಡು ವರ್ಷ ಆಯಿತು, ಎರಡು ವರ್ಷ ಆಯಿತು.
ಹಾಂ, ಏನಾಗ್ತಿದೆ ಸರ್?
ಬಂದಿದ್ದೊಂದು ಆರು ತಿಂಗಳಿಗೂ ಮುಖ ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ
ಫುಲ್ ಇದು ಧೂಳು, ಹೆವಿ ಧೂಳು.
ಹಾಂ
ಅದನ್ನು ಫಿನಿಶ್ ಮಾಡಿಲ್ಲ. ಈ ಕಡೆ ತಾರೇನಾದರೂ ಹಾಕ್ದಿರ ಬರೀ ಸಿಮೆಂಟು ಇದಾಗ್ತಾ ಇದ್ದಾರೆ.
ಹಾಂ
ಧೂಳು ಧೂಳು ಧೂಳು, ಹೆವಿ ಧೂಳು. ಇಲ್ಲೆಲ್ಲ ವ್ಯಾಪಾರಗಳು ಮಾಡೋಕ್ಕೂ ಆಗಲ್ಲ. ಅದರಲ್ಲೂ ಅದು ಫುಡ್ ಐಟಮ್ಸ್ ಎಲ್ಲ ಇನ್ನೂ ಜಾಸ್ತಿ ಪಾಯ್ಸನ್ ಆಗ್ತಾ ಇದೆ. ಜನ ಏನಾದರೂ ಸ್ಟೇ ಮಾಡೋಕ್ಕೆ ಒಂದು ಪಾರ್ಕಿಂಗ್ ಥರನೂ ಇಲ್ಲ, ಏನಿಲ್ಲ. ಪೇಷಂಟ್ಸ್ ಎಲ್ಲ ಬರಬೇಕಂದ್ರೆ ಹೋಗ್ಬೇಕಂದ್ರೆ ತುಂಬ ರೌಂಡ್ ಹಾಕೊಂಬರ್ಬೇಕು. ಮಾಮೂಲಿ ಜನ ಬರೋದೆಲ್ಲ ಬೇರೆ, ಪೇಷಂಟ್ಸು ಯಾರಾದರೂ ಹೆಂಗಸು ಒಂದಿಬ್ಬರು ಮಕ್ಕಳನ್ನೆಲ್ಲ ಕರ್ಕೊಂಬರ್ಬೇಕಾದ್ರೆ ಎಷ್ಟು ಯಾವ ಕಡೆಯಿಂದ ಯಾವ ಕಡೆಯಿಂದ ಇಂದ ಬರೋಕ್ಕಾಗತ್ತೆ? ತುಂಬ ತೊಂದರೆ ಆಗ್ತಾಯಿದೆ.
ನಿಮ್ಮ ಹೆಸರು?
ಮೋಹನ್ ಹಾಕ ಹೋಗ್ತಾ ಇದೆ
ಧೂಳು ಇದ್ರ ಮೇಲೆ ಮಾತ್ರೆ ಟಾನಿಕ್ ಮೇಲೆ ಕೂತ್ಕೊಳ್ಳುತ್ತೆ.
ಎಲ್ಲ ಫುಲ್ಲು ಧೂಳು.
ಹಾಂ
ಮಾಮೂಲಿ ಜನ ಬರೋದೇ ಕಷ್ಟ. ಪೇಷಂಟ್ಸು, ಮಕ್ಕಳು, ಹೆಂಗಸರು ಎಲ್ಲಿಂದ ಎಷ್ಟು ಯಾವ ಕಡೆಯಿಂದ ಬರೋಕ್ಕಾಗತ್ತೆ? ಇಡೀ ಶೀಟುಗಳು ಕಿತ್ತಾಕಿದ್ರು.
ಹಾಂ ಹಾಂ
ನಿಂತ್ಕೊಂಡು ಅಲ್ಲಿ ತಗೋಬೇಕು ಅಂದರೆ ಸುಡ್ತಾ ಇರತ್ತೆ ಕಾಲು, ಹಂಗೆ ನಾವು ಹಾಕ್ಕೊಂತೀವಿ, ಅದಕ್ಕೂ ಬಿಡ್ತಾ ಇಲ್ಲ.
ಜಾಸ್ತಿ ಬರ್ತಾಯಿದೆ ಸರ್, ಎಲ್ಲ ಉಸಿರಾಡೋಕ್ಕೂ ಆಗ್ತಾಯಿಲ್ಲ.
ಹಾಂ
ನೆಗಡಿ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ.
ಹಾಂ ಎಷ್ಟು ವರ್ಷದಿಂದ ಹೋಟ್ಲ್ ಇದೆ?
ಇಲ್ಲ, ಇದು ಹದಿನೈದು ವರ್ಷದಿಂದ ಇಲ್ಲ ಸರ್ ಇದೇ ಜಾಗ.
ಹಾಂ, ಏನೇನಾಗ್ತಿದೆ ಇಲ್ಲಿ?
ಏನು ಸರ್?
ಏನೇನಾಗ್ತಿದೆ ಅಂದರೆ?
ಉಸಿರಾಡೋಕ್ಕೂ ಆಗ್ತಾಯಿಲ್ಲ ಸರ್. ಎಲ್ಲ ಡಸ್ಟು ಎಲ್ಲ ಯಾವಾಗ ದಿನಾನು ಇಂಜೆಕ್ಷನ್ ಹಾಕ್ಕೋಬೇಕು, ಇಲ್ಲಿ ಮಾಡ್ಬೇಕು ಕೆಲಸ. ಮನೆ ಒಳಗಡೆ ಎಲ್ಲ ಏನು ಮಾಡೋಕ್ಕಿಲ್ಲ ಸರ್. ಡೈಲಿ ಕ್ಲೀನ್ ಮಾಡಬೇಕೆಲ್ಲ ನೀರು ಹಾಕ್ಕೊಂಡು.
ಈಗ ಜನ ಬರ್ತಾ ಇದ್ದಾರಾ ವ್ಯಾಪಾರಕ್ಕೆ?
ಇಲ್ಲ ಸರ್, ವ್ಯಾಪಾರ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ. ರೋಡ್ ಬಂದಿದ್ದೇ ಇಲ್ಲ ಸರ್.
ಏನ್ ಮಾಡ್ಬೇಕೀಗ? ಈಗ
ಇಲ್ಲಿ ರೋಡ್ ಇದು ಮಾತ್ರ ಕ್ಲೀನ್ ಮಾಡಿದ್ರೆ ಸಾಕು ಸರ್, ನಮ್ಮ ಮುಂದೆನೆ.
ఈ కీ లైన్ దానికి ఈ బాధ సార్. లేకపోతే ఊళ్ళకంతా దుమ్ము వచ్చి జనాలు చాలా కాయలు పడిసము ఏమి ఒక దానికి బాధ అయిపోయింది సార్.
గొడ్లకు మేత గాబు చిన్నోళ్ళకి దగ్గు, చిన్నోళ్ళకి దగ్గు వస్తుంది.
గొడ్లకి మేత ఏమి మెయిన్ మాకు దావలేదు దావలేదు. దాని నుంచి ఏం ఆక్సిజన్ తీసుకుంటా ఉండలేదు. అర్థమైనా? ఊరోళ్ళు అట్లే ఉన్నారు, ఈ బయటలో నంబర్లు అట్లే ఉన్నారు, రవ్వ రెస్పెక్ట్ లేదు. కాదు కాదు ఉండే నేను చెప్తాను ఇది, లేకపోతే ఏముంటుంది చెప్పా?
హెల్త్ డిపార్ట్మెంట్ వాళ్ళు పట్టించుకోలేదు దీన్ని.
ఏంకి పట్టించుకుంటాం లేదు. ఏం చేసేది రైతులు? ఊళ్ళోకి వస్తాను దుమ్ము, చిన్నోళ్ళు కాయలేలు ఏమే పడిసులు దుగ్గాలు ఇవి వారం నుంచి తిప్పుతా ఉన్నామా చిన్నోళ్ళని. చాలా బాధ అయిపోయింది.
ಸರ್, ಈ ರೋಡ್ ಕೆಲಸ ಸ್ಟಾರ್ಟ್ ಮಾಡಿದಾಗಿಂದ ನಾವು ತಿನ್ನೋದು ಊಟನೇ ನೀರಾಗ, ಮ ಕುಡಿಯೋದು ಮೊನ್ನೆ ಹಂಗಾಗೋಗಿದೆ ಸರ್. ಮನೆಯಲ್ಲೆಲ್ಲ ಕೂಡ ಅಷ್ಟೇ ಸರ್. ಏನು ಇವಾಗ ಇದು ಕಸ ಗುಡಿಸಿರ್ತೀವಲ್ಲ, ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಯಾರಾದರೂ ನಿಮ್ಮಂಥವ್ರು ಬಂದರೆ ಅಕಸ್ಮಾತಾಗಿ ಇವ್ರೇನಪ್ಪ ಏನಾದರೂ ಕ್ಲೀನ್ ಮಾಡ್ತಾರಾ ಇಲ್ಲ ಅನ್ಕೋಬೋದು. ಅಂಗಡಿನಾಗ ಕೂಡ ಅಷ್ಟೇ ಸರ್, ದಿವಸಕ್ಕೆ ಒಂದು ಇಪ್ಪತ್ತು ಸರಿ ಕಸ ಗುಡಿಸ್ತೀವಿ, ಎಲ್ಲ ಮಲ್ಲ ಮತ್ತೆ ಮಾಮೂಲಿನೇ ಆಗೋಗುತ್ತೆ. ಹಾಂ.
ವರ್ಷ ಆಯ್ತು ರೋಡ್ ಇದು ಮಾಡಿ?
ರೋಡ್ ಇದು ಮಾಡಿ ಏನು ಒಂದು ವರ್ಷ ಆಗೋಗಿಲ್ಲನಾ? ಒಂದೂವರೆ ವರ್ಷ ಆಯ್ತು ಸರ್.
ಇದುವರೆಗೂ ಇಲ್ಲ ಇನ್ನ?
ಇದುವರೆಗೂ ಯಾರು ಯಾರಿಗಾದ್ರೂ ಹೇಳಿದ್ರು ಕೂಡ.
ವ್ಯಾಪಾರ ಹೆಂಗಿದೆ? ಕಡಿಮೆ ಇದೆಯಾ ಮಾಮೂಲಿ?
ವ್ಯಾಪಾರ ತುಂಬ ಡಲ್ಲಾಗಿದೆ ಸರ್. ಯಾರು ತಿಂತಾರೆ ಸರ್ ಹಿಂಗೆ ಧೂಳು ಬರ್ತಾಯಿದ್ರೆ? ನೋಡ್ತಾರೆ, ಹೊರ್ಟೋಗ್ತಾರೆ. ಯಾರೋ ನಮ್ಮ ಲೋಕಲ್ ಅವ್ರು ಯಾರೋ ಒಬ್ರು ತಿಂತಾ ಇರ್ತಾರೆ, ಹೋಗ್ತಾರೆ ಅಷ್ಟೇ. ಆಗಿದೆ ಸರ್. ಮೊನ್ನೆ ಎಲ್ಲ ಒಂದು ಒಂದು ವಾರ ಎಲ್ಲ ಹಿಂಗೆ ಸರ್. ಮತ್ತೆ ಒಂದು ವಾರ ಒಂದು ನಾಲ್ಕೈದು ದಿವಸ ಅಂಗಡಿ ರಜೆ ಹಾಕಿದ್ವಿ, ಅವಾಗ ಚೆನ್ನಾಗಿತ್ತು ಸರ್ ಆರಾಮಾಗಿ. ಮತ್ತೆ ಅಂಗಡಿ ತೆಗೆದ್ವಾ ಈ ಜಸ್ಟ್ ಅಲರ್ಜಿಯಿಂದ ಒಂದು ತಿಂಗ್ಳು. ಇವಾಗ ಕೂಡ ಅಷ್ಟೇ ಸರ್, ಒಂದು ದಿವಸ ಮಾತ್ರ ಇಂಜೆಕ್ಷನ್ ಹಾಕೊಂಡಾಗ ಹಂಗಿರತ್ತೆ, ಮತ್ತೆ ಮಾಮೂಲಿನೇ ಮೂಗಾಗಿ ಸೋರ್ತಾ ಇರೋದೆ ಸರ್, ಹಂಗಾಗೋಗಿದೆ.